ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ನನ್ನ ಬಾಲ್ಕನಿ ವಿಡಿಯೋ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಹಾಳಾಗಿದೆ. ಯಾಕಂದರೆ ನಾನು ಎರಡು ದಿನಕ್ಕೊಂದ್ಸರಿ ಮನೆಗೆ ಬಂದು ಸ್ವಲ್ಪ ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ತಿದ್ದೆ. ಬಟ್ ಈಗ ಬ ತುಂಬಾ ಗಲೀಜಾಗಿದೆ. ಇವತ್ತು ಬಾಲ್ಕನಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಈ ರೀತಿ ಒಣಗಿರೋ ಎಲೆಗಳು ನಾನಿದ್ದಾಗ ಏನಾಗುತ್ತೆ, ಆವಾಗಿಂದ ಆವಾಗಲೇ ತೆಗ್ದುಬಿಡ್ತೀವಿ. ಇಲ್ಲ ಅಂದರೆ ಈ ರೀತಿಯಾಗಿ ಒಟ್ಟಾಗಿ ಜಾಸ್ತಿ ಆಗಿಬಿಡ್ತವೆ. ಅದರಲ್ಲಿ ಈಗ ಬೇಸಿಗೆ ಇರೋದ್ರಿಂದ ನೀರು ಒಂದೊಂದು ಸರಿ ಸರಿಯಾಗಿ ಹಾಕಿಲ್ಲ ಅಂದರೂ ಕೂಡ ಈ ರೀತಿಯಾಗಿ ಒಣಗೋಗ್ಬಿಡ್ತವೆ ಎಲ್ಲನೂ. ನೋಡಿ, ಇಲ್ಲಿ ಟಿಪ್ಸ್ ಈ ರೀತಿಯಾಗಿ ಟಿಪ್ಸ್ ಈ ರೀತಿಯಾಗಿದ್ದರೆ ಇದು ನೀರು ಕಮ್ಮಿ ಆಗಿಬಿಟ್ಟು ಈ ರೀತಿಯಾಗಿ ಆಗಿದೆ. ಇದು ಜಾಸ್ತಿ ಆದರೂ ಕೂಡ ಆಗುತ್ತೆ, ಬಟ್ ಈಗ ನೀರು ಕಡಿಮೆ ಆಗಿದೆ. ಹಾಗಾಗಿ ಇಲ್ಲಿ ಎಲ್ಲ ನೋಡಿ ಈ ರೀತಿಯಾಗಿ ಬಂದಿದೆ. ಸ್ವಲ್ಪ ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ಏನಾದ್ರು ಒಣಗಿರೋದೇನಾದ್ರು ಇದ್ದರೆ ಅದನ್ನು ಕಟ್ ಮಾಡಿ ತಕ್ಕೊತೀನಿ ನಾನು. ಇಲ್ಲೆಲ್ಲ ಸಕ್ಯುಲೆಂಟ್ಸ್ ಇಟ್ಟಿದ್ದೆ ನಾನು. ಒಂದೊಂದು ಸಾರಿ ನೀರು ಜಾಸ್ತಿ ಹಾಕ್ಬಿಟ್ಟಿದ್ದಾರೆ, ಕೆಲವೊಂದು ಸಾರಿ ನೀರು ಕಡಿಮೆ ಹಾಕ್ಬಿಟ್ಟಿದ್ದಾರೆ. ಹೀಗಾಗಿ ಸ್ವಲ್ಪ ಇಲ್ಲೆಲ್ಲ ಈ ರೀತಿಯಾಗಿ ಆಗಿದೆ. ಇದೆಲ್ಲ ಸಣ್ಣ ಸಣ್ಣದು ಸ್ಪೈಡರ್ ಪ್ಲ್ಯಾಂಟ್ಸ್ ಇದು ಎಷ್ಟೊಂದಾಗಿತ್ತು. ಬಟ್ ಈಗ ಇದು ಒಂಚೂರು ಒಣಗಿದೆ, ಇದನ್ನು ಸರಿ ಮಾಡ್ಕೋಬೇಕು. ಹಾಗೆ ಇಲ್ಲಿ ಇರೋದೆಲ್ಲ ನೋಡಿ ಈ ರೀತಿಯಾಗಿದೆ. ಕೆಲವೊಂದು ಗಿಡಗಳನ್ನ ಕಟಿಂಗ್ ಮಾಡ್ಕೊತೀನಿ, ಜಾಸ್ತಿ ಬೆಳ್ಕೊಂಡಿದೆ ಅದು. ಹಾಗಾಗಿ ನಾನು ಕಟಿಂಗ್ಸನ್ನು ಹಾಕ್ಕೊತೀನಿ ನಾನು ಆದಷ್ಟು. ಈ ಥರ ಇರೋದನ್ನು ಇದನ್ನು ಏನು ಮಾಡ್ತೀನಿ, ಕಟ್ ಮಾಡಿ ತಕ್ಕೊತೀನಿ ಇದನ್ನು. ಇದಿಷ್ಟು ನೋಡಿ, ಇದರಲ್ಲಿ ಹುಳ ಬಂದ್ಬಿಟ್ಟಿದೆ. ನಾವೊಂದು ಸ್ವಲ್ಪ ಗಾರ್ಡನಲ್ಲಿ ಗಿಡ ನೋಡೋದು ಸ್ವಲ್ಪ ಟೈಮ್ ಹಿಡಿದ್ರೂ ಈ ರೀತಿಯಾಗಿ ಹುಳ ಹತ್ಕೊಳತ್ತೆ, ಇಲ್ಲಾಂದರೆ ಈ ರೀತಿಯಾಗಿ ಒಣಗೋಗ್ಬಿಡುತ್ತೆ. ಇದು ಎಲ್ಲನೂ ಕಟ್ ಮಾಡಿ ತೆಗಿತೀನಿ ಫ್ರೆಂಡ್ಸ್ ನಾನು. ಇದು ಸ್ವಲ್ಪ ಜಾಸ್ತಿ ಬೆಳ್ಕೊಂಡು ಬೆಳ್ಕೊಂಡಿದೆ. ಹಾಗೆ ಇಲ್ಲಿ ಇದು ಒಂದು ಲಿಫಿ ಹಾರ್ಟ್ ಪ್ಲ್ಯಾಂಟ್ ಇದು. ಇದನ್ನು ನಾನು ಇಂದ್ರಮ್ಮ ಅವ್ರ ಮನೆಯಿಂದ, ಯೂಟ್ಯೂಬರ್ ಮನೆಯಿಂದ ಕಟಿಂಗ್ ತೊಗೊಂಡು ಬಂದಿದ್ದೆ. ಇದೊಂದು ಚೆನ್ನಾಗಿ ಬಂದಿದೆ. ಇದನ್ನು ನಾನು ಈ ರೀತಿ ಮಾಸ್ಟಿಕ್ಕಲ್ಲಿ ಹಚ್ಚಿದ್ದೀನಿ. ಇದನ್ನು ಶಿಫ್ಟ್ ಮಾಡ್ತೀನಿ. ಹಾಗೆ ಇದರಲ್ಲಿ ಮೆಣಸಿನ್ಕಾಯಿ ಗಿಡ ಹಾಕಿದ್ದೆ ನಾನು, ಅದು ಕೂಡ ಬಂದಿದೆ ಈಗ ಇದರಲ್ಲಿ. ಹಾಗೆ ಇದರಲ್ಲಿ ಈ ಒಂದು ಪಾಟ್ ಇಟ್ಟಿದ್ದೆ. ಈ ಪಾಟು ಸ್ಪೈಡರ್ ಪ್ಲ್ಯಾಂಟ್ ಇದೆ. ಹಾಗೆ ಒಂದು ಕಾಸ್ಮೋಸ್ ಬಂದಿದೆ. ಈ ಕಾಸ್ಮೋಸ್ ಕೂಡ ತೆಗಿಬೇಕು. ಇವೆಲ್ಲ ಗಿಡಗಳು ಬಂದಿದೆ. ಇದರಲ್ಲಿ ಯಾವ್ದು ಬೇಕೋ ಅದನ್ನ ಇಟ್ಕೊಂಡು ಇದನ್ನು ಕೂಡ ಕ್ಲೀನ್ ಮಾಡ್ತೀನಿ ನಾನು. ಹಾಗೆ ಇದರಲ್ಲಿ ನಾನು ಕೆಲಂಚು ಗಿಡ ಹಚ್ಚಿದ್ದೆ ನೋಡಿ, ಚೆನ್ನಾಗಿ ಚಿಕ್ಕೋತಾ ಇದೆ ಈಗ. ಮೂರು ಗಿಡ ಹಚ್ಚಿದ್ದೆ, ಮೂರು ಗಿಡ ಚೆನ್ನಾಗಿ ಬಂದಿದೆ ಟ್ರಾನ್ಸ್ಪ್ಲಾಂಟ್ ಮಾಡಿ ಆದಮೇಲೆ.
ಹಾಗೆ ತುಳಸಿ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಬೀಜ ಈ ರೀತಿ ಸಣ್ಣಕ್ಕಿದ್ದರೆ ಇದನ್ನ ಕಟ್ ಮಾಡಿ ನಾನು ತೆಗ್ದುಬಿಡ್ತೀನಿ. ಈ ರೀತಿ ತೆಗೆಯೋದ್ರಿಂದ ಮತ್ತೆ ಅದು ಟೆಸಳು ಹೊಡೆದು ಬ್ರ್ಯಾಂಚಸ್ ಜಾಸ್ತಿ ಬರುತ್ತೆ. ಹೀಗಾಗಿ ನಾನು ಇದನ್ನು ಅವಾಗ ಕಟಿಂಗ್ ಮಾಡ್ತಾಯಿರ್ತೀನಿ. ಆಮೇಲೆ ಇದು ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ ಫ್ರೆಂಡ್ಸ್. ಇದು ಈಗ ಸೀಸನ್ ಇರೋದ್ರಿಂದ ಇದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ಒಂದು ಕೋಲಿಯಸ್ ಗಿಡ ಇತ್ತಲ್ಲ ನನ್ನ ಹತ್ರ, ಅದು ಎಲ್ಲ ಹುಳ ಹತ್ತಿ ಈ ರೀತಿ ಆಗಿಬಿಟ್ಟಿದೆ. ಕೆಲವೊಮ್ಮೆ ಕಾಳಜಿ ಇಲ್ಲದೆ ಇರೋದ್ರಿಂದನೂ ಕೂಡ ಈ ರೀತಿಯಾಗಿ ಆಗುತ್ತೆ ಗಿಡಗಳು. ಇನ್ನು ಎಲೆಬಳ್ಳಿ ಎಲೆಬಳ್ಳಿ ಹಚ್ಚಿದ್ದು ಕೂಡ ಇದು ಚೆನ್ನಾಗಿ ಬಂದಿದೆ, ಏನು ಹಾಳಾಗಿಲ್ಲ ಇದು. ಇನ್ನು ನೆಕ್ಸ್ಟು ಈ ಮನಿ ಪ್ಲ್ಯಾಂಟು ಈ ರೀತಿಯಾಗಿ ಹಳದಿ ಆಗ್ತಿರ್ತವೆ ಎಲೆಗಳು. ಅದನ್ನೆಲ್ಲ ಅವಾಗಿಂದ ಆವಾಗಲೇ ತೆಗೆದ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಗಿಡ ಈ ರೀತಿ ಇದ್ದರೆ. ಇದನ್ನ ಮೇಲೆ ಇತ್ತು, ಕೆಳಗಡೆ ತೊಗೊಂಡು ಬಂದಿಟ್ಟಿದ್ದೆ ನಾನು, ಮತ್ತು ಇದನ್ನು ಮೇಲೆ ಸೇರಿಸ್ಬೇಕು. ಹಾಗೆ ಇಲ್ಲಿ ನೋಡಿ, ಸದ್ಯಕ್ಕೆ ನನ್ನ ಗಾರ್ಡನ್ ಸ್ಥಿತಿ ಈ ರೀತಿಯಾಗಿದೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು, ತುಂಬ ಗಲೀಜಾಗಿದೆ ಇದು. ಕ್ಲೀನ್ ಮಾಡಿಬಿಟ್ಟು ನಿಮಗೆ ಮತ್ತೆ ನೆಕ್ಸ್ಟು ನಾನು ಏನಂದರೆ ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಜೋಡಿಸಿಟ್ಟಿದ್ದೀನಿ ಅಂತ. ಮಂಗ ಬಂದು ಕಾಂಪೋಸ್ಟ್ ಎಲ್ಲನೂ ಕೆಡವಿ ಹಾಕಿತ್ತು, ಮತ್ತೆ ವಾಪಸ್ ಅದನ್ನು ತೆಗ್ದಿದ್ದೀನಿ ನಾನು. ನೋಡಿ, ಈ ರೀತಿ ಎಲ್ಲ ಗಲೀಜಾಗಿದೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ಕ್ಲೀನ್ ಮಾಡಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಜೋಡಿಸಿ ಇಟ್ಟಿದ್ದೀನಿ ಅಂತ. ನೋಡಿ, ನಾನು ಎಲ್ಲ ಕ್ಲೀನ್ ಮಾಡಿದೆ. ಸ್ವಲ್ಪ ಪುಟ್ಟಿನಲ್ಲಿ ಈ ಗಾರ್ಡನ್ ವೇಸ್ಟನ್ನು ಹಾಕಿದ್ದೀನಿ. ಹಾಗೆ ಇದೆಲ್ಲನೂ ಮೇಲೆ ಇಡಬೇಕು ನಾನು, ಹಾಗಾಗಿ ಮೆಟ್ಲ ಮೇಲೆ ಇಟ್ಟಿದ್ದೀನಿ. ಹಾಗೆ ನಾನು ಈ ರೀತಿಯಾಗಿ ಜೋಡಿಸಿ ಇಟ್ಕೊಂಡಿದ್ದೀನಿ ನೋಡಿ. ಒಂದು ಪಾಟ್ ಮೇಲೆ ಇನ್ನೊಂದು ಪಾಟ್ ಇಟ್ಟಿದ್ದೀನಿ. ಹಾಗೆ ಚಿಕ್ಕ ಚಿಕ್ಕ ಪಾಟ್ಗಳನ್ನು ಒಂದು ಕಡೆ ಇಟ್ಟಿದ್ದೀನಿ ನಾನು, ಅದನ್ನು ಕೂಡ ಜೋಡಿಸ್ಬಿಟ್ಟು. ಹಾಗೆ ಇಲ್ಲಿ ಮನಿ ಪ್ಲ್ಯಾಂಟು ಮನೆ ಒಳಗಡೆ ಇತ್ತು, ಅದನ್ನ ನಾನು ಹೊರಗಡೆ ತೊಗೊಂಡು ಬಂದಿಟ್ಟಿದ್ದೀನಿ. ಹಾಗೆ ರಬ್ಬರ್ ಪ್ಲ್ಯಾಂಟ್ ಕೂಡ ಮನೆ ಒಳಗಡೆನೇ ಇತ್ತು. ತುಂಬ ದಿನ ಒಳಗಡೆನೇ ಇದ್ದರೆ ಗಿಡಗಳು ಬೇಗ ಹಾಳಾಗಿಬಿಡುತ್ತೆ, ಹಾಗಾಗಿ ನಾನೊಂದು ಸ್ವಲ್ಪ ಹೊರಗಡೆ ತಂದಿಡ್ತಾಯಿದ್ದೀನಿ. ನಾನು ಕೂಡ ಮನೆಯಲ್ಲಿ ಕಡಿಮೆ ಇರೋದ್ರಿಂದ ಅವುಗಳನ್ನ ಕಾಳಜಿಗೆ ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ ಏನು ಹಾಳಾಗಿಲ್ಲ ಫ್ರೆಂಡ್ಸ್, ಇದು ಮನೆ ಒಳಗಡೆ ಇಟ್ಟರೂ ಕೂಡ ಏನೂ ಹಾಳಾಗಿಲ್ಲ. ನಾನು ಮನೆ ಒಳಗಡೆ ಇಟ್ಬಿಟ್ಟು ಹದಿನೈದು ದಿನ ಮೇಲೆ ಹದಿನೈದು ದಿನ ಮೇಲೇ ಆಯಿತು, ತಿಂಗಳ ತನಕ ಬಂತು, ಏನೂ ಹಾಳಾಗಿಲ್ಲ. ಆಮೇಲೆ ಇಲ್ಲಿ ಎಲ್ಲ ಸಣ್ಣ ಪಾಟ್ಗಳನ್ನು ನಾನು ಈ ರೀತಿ ಸ್ಟೂಲ್ ಮೇಲೆ ಜೋಡಿಸಿ ಇಟ್ಕೊಂಡಿದ್ದೀನಿ, ನೀರು ಹಾಕೋಕ್ಕೆ ಅನುಕೂಲ ಆಗಲಿ ಅಂತ, ಕೆಳಗಡೆ ಗಲೀಜಾಗಬಾರ್ದು ಅನ್ನೋಕ್ಕೋಸ್ಕರ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.